ಹಲೋ, ಹಾಯ್, ನಮಸ್ತೆ. ಮಹಾದೇವಿ ಡಿ fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತಾನಿ. ಇವತ್ತು ಕಟೋರಿ blouse ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ಲಾಕ್ತಾನೆ. 28 ಎದೆ ಸುತ್ತಳತೆ ಇರ್ತಕ್ಕಂತಹ ಒಂದು ಕಟೋರಿ blouse ನ ಕಟಿಂಗ್ ಕಂಪ್ಲೀಟ್ ಮಾಡೀನಿ. ಇವತ್ತು ಫುಲ್ ಕಟೋರಿ blouse ಸ್ಟಿಚಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸ್ಲಾತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮೊದಲಿಗೆ ಕಟೋರಿ ಪಾರ್ಟ್ಸ್ನ ರೆಡಿ ಮಾಡ್ತಾಯಿದ್ದೀನಿ. 1.5 ಇಂಚು ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡೀನಿ. ಹಾಗೆ ಲೆಂತ್ ಬಂದು 2.75 ಇಂಚ್ಗೆ ಮಾರ್ಕ್ ಮಾಡಿ ಆಯಾ blouse ಮೆಜರ್ಮೆಂಟ್ ಪ್ರಕಾರ ನಾವು ಟಕ್ಸ್ ಪಾಯಿಂಟಲ್ಲಿ ಲೆಂತ್ನ ಚೆಕ್ ಮಾಡ್ಕೊಂಡು ಟಕ್ಸ್ ಪಾಯಿಂಟ ಹಿಡಿಬೇಕಾಕತಿ. ಈಗ 2.75 ಇಂಚ್ಗೆ ಮಾರ್ಕ್ ಹಾಕಿ ಟಕ್ಸ್ನ ಪಾಯಿಂಟ್ನ ಹಿಡಿಲಾಕತ್ತೀನಿ. ಪ್ರತಿಯೊಬ್ಬರು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ ಮಾಡಿರಿ. ಸೊ ಇವಾಗ ಒಂದು ಪಾರ್ಟ್ಸ ರೆಡಿ ಆಯಿತು. ಕರೆಕ್ಟಾಗಿ ಕಟೋರಿ ಲೆಂತ್ ಬಂದು 4.5 ಇಂಚಿತ್ತು. ಸೊ ಅಷ್ಟು ಬರುತ್ತಿಲ್ಲ ಅಂಥೇಳಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ 4.5 ಇಂಚ ಬರ್ತೈತಿ. ಮತ್ತು ಒಂದು ಹಾಫ್ ಇಂಚ್ ಆಗುವಷ್ಟು ಆ ಸೈಡ್ ಮತ್ತು ಈ ಸೈಡ ಹಾಫ್ ಇಂಚ್ ಆಗುವಷ್ಟು ಸ್ಟಿಚಿಂಗೋಸ್ಕರ ಮೈನಸ್ ಆಗಿ ಕರೆಕ್ಟಾಗಿ 4.5 ಇಂಚ ಲೆಂತ್ ಕಟೋರಿ ಲೆಂತ್ ಬರ್ತೈತಿ. ಇನ್ನೊಂದು ಕೂಡ ಅದೇ ರೀತಿಯಾಗಿ ಕಟೋರಿ ಪಾರ್ಟ್ಸ್ನ ರೆಡಿ ಮಾಡ್ಲಾಕತ್ತಾನೆ. ಇನ್ನೊಂದು ಕಟೋರಿ ಪಾರ್ಟ್ಸ್ನ ರೆಡಿ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇನ್ನು ಕಟೋರಿ ಪಾರ್ಟ್ಸ್ ರೆಡಿ ಮಾಡಿರ್ತಕ್ಕಂಥ ಅಟ್ಯಾಚ ಮಾಡ್ತೀನಿ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ನಾನು ಕಟೋರಿ blouse ಕಟ್ಟಿಂಗ್ ವಿಡಿಯೋನ ಅಪ್ಲೋಡ ಮಾಡೀನಿ. ಸೊ ಇವತ್ತು ಈಸಿಯಾಗಿ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತ ಹೇಳಿ, ನಾರ್ಮಲ್ blouse ಎಷ್ಟು ಟೈಮಿಂಗ್ ಹಿಡಿಯುತ್ತಲ್ಲ, ಕಟೋರಿ blouse ಕೂಡ ಅಷ್ಟೇ ಟೈಮಿಂಗ. ನಾನು ಸ್ಟಿಚಿಂಗ್ ಮಾಡಬೇಕಾಯ್ತು ಅಂತಂದರೆ ನಾರ್ಮಲ್ blouse ಅಷ್ಟೇ ಟೈಮಿಂಗ್ ಹಿಡಿಯುತ್ತೆ, ಮತ್ತು ಕಟೋರಿ ಬ್ಲೌಸನ್ನು ಅಷ್ಟೇ ಟೈಮಿಂಗ್ ಹಿಡಿಯುತ್ತೆ, ಏನು ವ್ಯತ್ಯಾಸ ಇಲ್ಲ. ಬಟ್ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ನಾರ್ಮಲ್ blouse ಒಂದು ಸ್ವಲ್ಪ ಬೇಗನೆ ಕಟ್ಟಿಂಗ್ ಮಾಡ್ಬೋದು. ಮತ್ತು ನಾವು ಕಟೋರಿ blouse ಅಂತಂದ್ರೆ ಪೇಪರ್ ಕಟ್ ಮಾಡಿ ನಂತರ ನಾವು ಬಟ್ಟೆನ ಕಟ್ ಮಾಡಬೇಕಾಯ್ತು ಅಂತಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ತೈತಿ. ಸೊ ಅದಕ್ಕೋಸ್ಕರ ನಾರ್ಮಲ್ ಬ್ಲೌಸ್ಗಿಂತನೂ ಕಟೋರಿ blouse ರೇಟ ಜಾಸ್ತಿನೇ ಇರ್ತೈತಿ. ಇವಾಗ ಕಟೋರಿ ಪಾರ್ಟ್ಸ್ನ ಅಟ್ಯಾಚ್ ಮಾಡೋದು ಒಂದು ಸೈಡ ಕಂಪ್ಲೀಟ್ ಆಯಿತು. ಅದೇ ರೀತಿಯಾಗಿ ಇನ್ನೊಂದು ಸೈಡ ಪಾರ್ಟ್ಸ್ನ ಜೋಡಿಸ್ಲಾಕತ್ತಾನೆ. ಇವಾಗೆಲ್ಲ ಮಧ್ಯಾಹ್ನ ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು ನೋಡಿರಿ. ಎಲ್ಲ ಮನೆ ಕೆಲಸ ಮಾಡಿಕೊಂಡು ಊಟದು ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಲಾಕ ಸ್ಟಾರ್ಟ ಮಾಡಿದ್ನಿ. ಆಲ್ರೆಡಿ ಹಿಂದಿನ ದಿನ ಏನೈತಲ್ಲ, 3 ಕಟೋರಿ blouse ಒಂದೇ ಎದೆ ಸುತ್ತಳತೆ ಇದ್ದು ನೋಡಿ. ಎರಡು ಒಂದು ಲೈನಿಂಗ್ blouse ಇತ್ತು ಮತ್ತು ಎರಡು ಹಾಗೆ ನಾರ್ಮಲ್ blouse ಇದ್ವು.
ಇವಾಗ ಒಂದೇ blouse ಕಂಪ್ಲೀಟ ಸ್ಟಿಚಿಂಗ್ ಮಾಡೇನಿ. ಇವಾಗ ನೆಕ್ಸ್ಟ್ ಎರಡನೇ blouse ನ ಸ್ಟಿಚ ಮಾಡ್ಲತ್ತೀನಿ. ಆ ಮಾರ್ನಿಂಗ್ ಟೈಮ್ ಒಳಗೆ ಒಂದು blouse ನ ಸ್ಟಿಚ್ ಮಾಡಿದೆ, ಮತ್ತು ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಮಧ್ಯಾಹ್ನ 2:30 ಆಗೈತಿ. ಇವಾಗ ಮತ್ತೊಂದು blouse ನ ಸ್ಟಿಚ ಮಾಡ್ಲಾಕತ್ತೀನಿ. ಸಂಜೆ ಟೈಮ್ ಒಳಗೋದು ಆ ಹುಕ್ಸ್ ಮತ್ತು ಕೈ ಹೊಲಿಗೆ ಹಾಕೋದು ಕಂಪ್ಲೀಟ್ ಆಯ್ತಂದರೆ ಇವತ್ತಿನ ಒಂದು 60 ರೂಪಾಯಿಗೆ ಒಂದು blouse ಹಿಡಿದ್ರೂ 120 ರೂಪಾಯಿ ಮತ್ತು ಒಂದು ಎರಡು ಮೂರು ಸಾರಿ ಪಿಕೋ ಇದ್ವು ನೋಡಿರಿ. ಟೋಟಲ್ ಆಗಿ 150 ರೂಪಾಯಿ ಇವತ್ತು. ಆ ಮನೆ ಕೆಲಸ ಮಾಡಿಕೊಂಡು ಅದ್ರ ಜೊತೆಗೆ ನಾವು ಸ್ವಲ್ಪ ಟೈಮಿಂಗ್ ಜಾಸ್ತಿ ಏನು ಕೊಟ್ಟಿಲ್ಲ. ಮುಂಜಾನೆ ಒಂದು ಅರ್ಧ ಗಂಟೆ, ಮಧ್ಯಾಹ್ನ ಒಂದು ಅರ್ಧ ಗಂಟೆ ಸ್ಟಿಚಿಂಗ್ಗೆ ಆ ಟೈಮಿಂಗ ಕೊಟ್ಟಿದ್ನಿ. ಅಷ್ಟರೊಳಗೆ ಇಷ್ಟ ಇವತ್ತಿನ ನಮ್ದು ಟೈಲರಿಂಗ ಅರ್ನಿಂಗ ಆಯಿತು. ಒಂದೊಂದು ದಿನ ಜಾಸ್ತಿ ಡಿಸೈನ್ಸ್ blouse ಸ್ಟಿಚಿಂಗ್ ಮಾಡಿದ್ನಿ ಅಂತಂದ್ರೆ ಜಾಸ್ತಿ ಅಮೌಂಟ ಬಂದಿರ್ತೈತಿ. ಇವತ್ತು ಕೆಲಸದ ಜೊತೆಗೆ ಸ್ವಲ್ಪನ ಅವತ್ತು blouse ನ ಸ್ಟಿಚ್ ಮಾಡೇನಿ. ಲೈನಿಂಗ್ blouse ಅಂತಂದರೆ ಇದಕ್ಕೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇರ್ತೈತಿ. ಬಟ್ ನಾವು ಎಲ್ಲ ಸ್ಟಿಚಿಂಗ್ ಮಾಡ್ತೀವಿ ಅಂತಂದರೆ ಎಲ್ಲ ಥರದ ಬಟ್ಟೆಗಳನ್ನ ಸ್ಟಿಚಿಂಗ ಮಾಡಲೇಬೇಕಾಕತಿ. ಸೊ ಇವತ್ತು ನಂದು ಅರ್ನಿಂಗ ಟೈಲರಿಂಗ್ ಅರ್ನಿಂಗ್ ಬಂದು ಇವತ್ತು 150 ರೂಪಾಯಿ. ಒಂದೊಂದು ದಿನ ಒಂದೊಂದು ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಲ್ಲ, ಸೊ ಒಂದಿನ ಅರ್ನಿಂಗ ಜಾಸ್ತಿ ಇರ್ತೈತಿ, ಒಂದಿನ ಕಡಿಮೆ ಇರ್ತೈತಿ, ಈ ರೀತಿಯಾಗಿ ಆಗಿರ್ತೈತಿ. ಸೊ ಒಂದೊಂದು ದಿನ ಪಿಕೋ ಫಾಲ ಮತ್ತು ಅದ್ರ ಜೊತೆಗೆ ಸ್ಟಿಚಿಂಗ್ ಮಾಡಿದ್ನಿ ಅಂತಂದ್ರೆ ಜಾಸ್ತಿ ಅಮೌಂಟ್ ಕೂಡ ಬಂದೇ ಬರ್ತೈತಿ. ಸೊ ಇವಾಗ ಎರಡೂ ಕೂಡ ಪಾರ್ಟ್ಸ ರೆಡಿ ಆದವು. ನಂತರ ಏನು ನೆಕ್ಸ್ಟ್ ನಾವು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ರೆಡಿ ಮಾಡಿಕೊಂಡು ಅಟ್ಯಾಚ ಮಾಡ್ತೇನೆ. ನಾವು ಮನೆ ಕೆಲಸ ಮಾಡಿಕೊಂಡು ಹೆಣ್ಮಕ್ಳು ಮಧ್ಯಾಹ್ನ ಟೈಮ್ದೊಳಗೆ ಏನು ಕೆಲಸ ಇಲ್ಲದೆ ಕೂರೋದಕ್ಕಿಂತ ಈ ರೀತಿಯಾಗಿ ನಾವು ಸ್ಟಿಚಿಂಗ್ನ ಮಾಡಿದ್ವಿ ಅಂತಂದ್ರೆ ನಮಗೂ ಕೂಡ ಹೆಲ್ಪ್ ಆಗ್ತೈತಿ. ಏನಾದರೂ ನಮ್ಮ ಖರ್ಚಿಗಾದ್ರೂ ನಮ್ಗೆ ಹೆಲ್ಪ್ ಆಕಿರ್ತೈತಿ. ಇಲ್ಲ ಅಂತಂದ್ರೆ ನಾವು ನಮ್ಮ blouse ನೇ ನಾವು ಸ್ಟಿಚಿಂಗ್ ಮಾಡೋದು ಅಥವಾ ಹಳೆ ಬಟ್ಟೆ ಏನಾದರೂ ಇದ್ವು ಅಂತಂದ್ರೆ ಅವನ್ನ ಸ್ಟಿಚಿಂಗ್ ಮಾಡ್ಲಿಕ್ಕೂ ಭಾಳ ಅನುಕೂಲ ಆಗ್ತೈತಿ. ಹಾಗೆ ಇವಾಗ ಮಧ್ಯಾಹ್ನದ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ blouse ನ ಸ್ಟಿಚ ಮಾಡ್ಲಾಕತ್ತಾನೆ. ಹಾಗೆ ಕೆಲವೊಂದು ಕಟೋರಿ ಬ್ಲೌಸಸ್ನ ಯಾವ ರೀತಿಯಾಗಿ ಮಾರ್ಕ್ ಹಾಕಿ ನಾನು ಕಟಿಂಗ್ ಮಾಡೋದು ಅಂತೇಳಿ ಆಲ್ರೆಡಿ ವಿಡಿಯೋ ಒಳಗೆ ಅಪ್ಲೋಡ ಮಾಡೀನಿ. ಹಾಗೆ ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ಕೂಡ ಜಾಸ್ತಿ ನಾನು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ಲಾತಿರ್ತೀನಲ್ಲ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಆರಿ ವರ್ಕ್ ಮಾಡಿದರೆ ಆರಿ ವರ್ಕ್ ಡಿಸೈನ್ಸ್ನ ಶೇರ್ ಮಾಡಿರ್ತೀನಿ. ಇಲ್ಲ blouse ವರ್ಕ್ ಮಾಡಿರ್ತಕ್ಕಂಥ blouse ನ ಸ್ಟಿಚ್ ಮಾಡ್ಲಾಕತ್ತೀನಿ ಅಂತಂದ್ರೆ ಅದನ್ನ ವಿಡಿಯೋ ಅಪ್ಲೋಡ ಮಾಡಿರ್ತೀನಿ. ನಾರ್ಮಲ್ blouse ಸ್ಟಿಚಿಂಗ್ ಮಾಡಿದರೆ ಅದನ್ನ ಲಾಗ್ ಅಥವಾ ಸ್ಟಿಚಿಂಗ್ ಮಾಡದೇ ಇರೋದ್ರಿಂದೊಳಗೆ ಲಾಗ್ ಮಾಡಿದೆ ಅಂತಂದ್ರೆ ಅದನ್ನು ಕೂಡ ನಾನು ಶೇರ್ ಮಾಡಿರ್ತೀನಿ.
ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲಾಕತ್ತಾರೆ. Thank you so much. ಹೀಗೆ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಿಂದಿನ ಒಂದು ವಿಡಿಯೋ ಒಳಗೆ ಕಟೋರಿ blouse ನ ನೀವು ತುಂಬ ಜಾಸ್ತಿ ಫಾಸ್ಟಾಗಿ ಸ್ಟಿಚಿಂಗ್ ಮಾಡಿದ್ರಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಆದಷ್ಟು ನಿಧಾನವಾಗಿ ತಿಳಿಸ್ಕೊಡ್ಲತ್ತೀನಿ. ಫ್ರಂಟ್ ಸೈಡ ನಾನು ಪೂರ್ತಿ ಸ್ಟಿಚಿಂಗ್ ಕಂಪ್ಲೀಟ್ ಆಗುವವರೆಗೂ ನಿಧಾನವಾಗಿನ ತೋರಿಸೀನಿ, ಸ್ಟೆಪ್ ವೈಸ್. ಇವಾಗ ಫ್ರಂಟ್ ಪಾರ್ಟ್ ಎಲ್ಲ ರೆಡಿ ಅದು ನೋಡಿರಿ. ಬ್ಯಾಕ್ ಪಾರ್ಟ್ನ ಇವಾಗ ಸ್ಟಿಚ್ ಮಾಡ್ಲತ್ತೀನಿ. ಒಂದು ಈ blouse ನ ಫುಲ್ ವಿಡಿಯೋನ, ಸ್ಟಿಚಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇದು 28 ಎದೆ ಸುತ್ತಳತೆ ಇರ್ತಕ್ಕಂತಹ blouse. ಹಾಗೆ ನೆಕ್ ವಿಡ್ತು 2 ಇಂಚು ಮತ್ತು ಕೆಳಗಡೆ 2.25 ಇಂಚ ತೊಗೊಂಡಿವಿ. ನೀವು ಬ್ರಾಡ್ ಬೇಕು ಅಂತಂದರೆ ಜಾಸ್ತಿ ತೊಗೋಬೋದು. ಜಾಸ್ತಿ ಇದು ಎದೆ ಸುತ್ತಳತೆ ಕಡಿಮೆ ಇರೋದ್ರಿಂದ ಬ್ರಾಡ್ ಜಾಸ್ತಿ ಆಗುತ್ತೆ ಅಂಥೇಳಿ ನಾನು 2.25 ಇಂಚ್ ಅಷ್ಟು ಸಾಕಂಥೇಳಿ ಈ ರೀತಿಯಾಗಿ ಕೊರಳಿನ ರೌಂಡ್ ಶೇಪ್ನ ಹಾಕ್ಲತ್ತೀನಿ. ಇದು ಯಾವುದೇ ಡಿಸೈನ್ ಅದು ಏನು ಹೇಳಿರಲಿಲ್ಲ, ಡೈಲಿ ವಿಯರಿಂಗಾಗಿ ಬೇಕಾಗಿರ್ತಕ್ಕಂತಹ blouse ಇದು. ಅದಕ್ಕೋಸ್ಕರ ಹಾಗೆ ನಾರ್ಮಲ್ ರೌಂಡ್ ನೆಕ್ ಇಟ್ಟ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಇವಾಗ ಬ್ಯಾಕ್ ಪಾರ್ಟ ಮತ್ತು ಫ್ರಂಟ್ ಪಾರ್ಟ್ನ ಜಾಯಿಂಟ ಮಾಡ್ಲಾಕತ್ತೀನಿ. ನಾನು ಕ್ರಾಸ್ ಬೆಲ್ಟ್ನ ಕೂಡ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದೆಲ್ಲ ಪ್ರತಿಯೊಂದು ವಿಡಿಯೋನ ನಾನು ಸೆಪ್ರೇಟಾಗಿ ಮಾಡಿ ಹಾಕೀನಿ. ಮತ್ತು ಪೈಪಿಂಗ್ ಬಟ್ಟೆ ಕೂಡ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಮತ್ತು ಜಾಯಿಂಟ್ ಮಾಡೋದು ಅಂತ ಹೇಳಿ ಕೂಡ ತೋರಿಸೀನಿ. ನಾವು ಯಾವುದೇ ರೀತಿಯಾಗಿ ನಾವು blouse ಪೈಪಿಂಗ್ ಮಾಡ್ಲಾಕತ್ತೀವಿ ಅಂತಂದ್ರೆ ಕ್ರಾಸಾಗಿ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡಿ ಪೈಪಿಂಗ್ ಮಾಡೋದ್ರಿಂದ ಪೈಪಿಂಗ ಭಾಳ ನೀಟಾಗಿ ಬರ್ತೈತಿ ಮತ್ತು ಅಷ್ಟು ನೋಡ್ಲಿಕ್ಕೂ ಲುಕ್ ಕಾಣ್ತೈತಿ. ನಾ ಆಲ್ರೆಡಿ ಕೆಲವೊಂದು ವಿಡಿಯೋ ಒಳಗೆ ಪೈಪಿಂಗ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಸೆಪ್ರೇಟಾಗಿ ವಿಡಿಯೋ ಕೂಡ ಮಾಡಿ ಹಾಕೀನಿ. ಇವಾಗ ಕಾಲು ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿ ಸ್ಟಿಚ ಹಾಕ್ತೀನಿ. ಯಾಕಂತಂದರೆ ನಮ್ಗೆ ಪೈಪಿಂಗ್ ಮಾಡಾಗ ಈಸಿ ಅನಿಸ್ತೈತಿ, ಅದಕ್ಕೋಸ್ಕರ. ಡೈರೆಕ್ಟಾಗಿ ಸ್ಟಿಚ್ ಮಾಡ್ಬೋದು, ಬಟ್ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡ್ಲತ್ತೀರಿ ಅಂತಂದ್ರೆ ಒಂದು ಕಾಲು ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡಿ ನಾವು ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಪೈಪಿಂಗ್ ಮಾಡುವಾಗ ಫೋಲ್ಡ್ ಮಾಡ್ಲಾಕ ಈಸಿ ಅನಿಸ್ತೈತಿ. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಸ್ಟಿಚ ಮಾಡ್ಲಾಕತ್ತೀನಿ. ಈ ಒಂದು katori blouse stitching ಮೆಥಡ್ ಎಲ್ಲರಿಗೂ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಲಾಕ ಹೋಗಬೇಡ್ರಿ ಆದಷ್ಟು. ಹಾಗೆ ಇವಾಗ ಸ್ಲೀವ್ನ ಎಲ್ಲ ಜಾಯಿಂಟ್ ಮಾಡ್ತಾಯಿದ್ದೀನಿ. ಸ್ಲೀವ್ ಜಾಯಿಂಟನ್ನು ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ. ಮತ್ತು ನಾನು ಕಟೋರಿ blouse ಫ್ರಂಟ್ ಸೈಡಲ್ಲಿ ನಾವು ಸ್ಟಿಚಿಂಗ್ ಮಾಡೋದು ಕಂಪ್ಲೀಟಾಗಿ ನಾನು ಸ್ಲೋ ಆಗಿನ ತೋರಿಸೀನಿ.
ಈ ರೀತಿಯಾಗಿ ನಾವು ಸ್ಟಿಚಿಂಗ ಮಾಡೋದ್ರಿಂದ ನಾವು ಮನೆಯಲ್ಲಿ ಇರ್ತಕ್ಕಂಥ ನಮ್ಮದೇ ಆಗಿರ್ತಕ್ಕಂಥ ಹಳೆ ಬಟ್ಟೆ ಮತ್ತು ಬ್ಲೌಸಸ್ನ ನಾವು ಈಸಿಯಾಗಿ ಸ್ಟಿಚಿಂಗ್ನ ಮಾಡ್ಬೋದು. ಇಲ್ಲ ಅಂತಂದ್ರೆ ನಾವು ಆಲ್ಟ್ರೇಷನ್ಗೆ ಬೇರೆ ಕಡೆ ಹೋಗುವಂಥ ಚಾನ್ಸಸ್ ಇರ್ತೈತಿ. ಸೊ ಅದನ್ನು ಕೂಡ ನಾವು ಮನೇಲಿ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ನಾವು ಖರ್ಚನ್ನು ಉಳಿತಾಯ ಮಾಡಬಹುದು. ಹಾಗೆ ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ನಾವು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡ್ಲಾಕ ಬಂದ ಬರ್ತೈತಿ. ಸೊ ಯಾವಾಗಲಾದರೂ ನಾವು 2 ದಿನಕ್ಕೋ 3 ದಿನಕ್ಕೋ ಆದರೂ ನಾವು ಬಿಡುವಿನ ಟೈಮ್ ಒಳಗೆ ಹಾಗೆ ಖಾಲಿ ಕೂರೋದಕ್ಕಿಂತನೂ ಈ ರೀತಿಯಾಗಿ ಏನಾದರೂ ಸ್ಟಿಚಿಂಗ್ ಮಾಡಿದರೆ ನಮ್ಗೆ ಹೆಲ್ಪ್ ಆಗ್ತೈತಿ. ಯಾಕಂದರೆ ನಾನು ಟೈಲರಿಂಗ ಮಾಡ್ತಾ ಇರೋದ್ರಿಂದ ನಾನು ಟೈಲರಿಂಗ್ ಬಗ್ಗೆನೇ ಜಾಸ್ತಿ ಟಿಪ್ಸ್ ಹೇಳೋಕೆ ಟ್ರೈ ಮಾಡ್ತೀನಿ. ಹಾಗೆ ಇವಾಗ ಬ್ಯಾಕ್ ಸೈಡ ಸೊಂಟದ ಪಟ್ಟಿನ ನಾನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡ್ಲತ್ತೀನಿ. ಮತ್ತು ಆ ಬ್ಯಾಕ್ ಸೈಡಲ್ಲಿ ಟಕ್ಸ್ ಪಾಯಿಂಟ್ನ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದು ಅಂತ ಹೇಳಿ ಕೂಡ ತೋರ್ಸೀನಿ. ಯಾವ ರೀತಿಯಾಗಿ ನೆಕ್ ವಿಡ್ತ ಎಷ್ಟಿದೆ ತೊಗೊಂಡು ಮತ್ತು ಶೋಲ್ಡ್ರ್ ನಾವು ತೊಗೊಂಡಿರ್ತೀವಲ್ಲ ಅದರ ಅರ್ಧನ ತೊಗೊಂಡು ಯಾವ ರೀತಿಯಾಗಿ ನಾನು ಮಾರ್ಕ್ ಹಾಕೋದು ಅಂಥೇಳಿ ಕಟೋರಿ blouse ಕಟಿಂಗ್ ವಿಡಿಯೋ ಒಳಗೆ ಕಂಪ್ಲೀಟಾಗಿ ಹೇಳೀನಿ. ಲಾಸ್ಟನ್ನಾಗಿ ನಾನು ಸೈಡ್ ಸ್ಟಿಚಿಂಗ್ನ ಹಾಕ್ಲಾಕತ್ತೇನಿ. ನೀವು ಸ್ಟ್ರೇಟ್ ಲೈನ ಯಾವ ರೀತಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾಯಿದ್ರು, ಸ್ಟ್ರೇಟ್ ಲೈನ್ ಬರೋ ರೀತಿಯಾಗಿ ನಾವು ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ಕೂಡ ನಾನು ಆಲ್ರೆಡಿ ವಿಡಿಯೋ ಒಳಗೆ ಅತಿ ನಿಧಾನದ ಒಂದು ಸ್ಟೆಪ್ ಒಳಗೆ ನಾನು ತಿಳಿಸಿಕೊಟ್ಟೇನಿ. ಹಾಗೆ ಒಂದು ಸೈಡ್ ಆಯಿತು, ಇನ್ನೊಂದು ಸೈಡ್ ಕೂಡ ನಾನು ಫೈನಲ್ ಸ್ಟಿಚ್ನ ಹಾಕ್ಲಾಕತ್ತೇನಿ. ಸೊ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಯಾವತ್ತಿದ್ರೂ ಹಾಳಾಗಂಗಿಲ್ಲ ನೋಡಿರಿ. ನಾವು ಎಷ್ಟೇ ಕಲಿತಾ ಇದ್ದರೂ ಕೂಡ ನಮ್ಗೆ ಅದು ಹೆಲ್ಪನ ಆಗುತ್ತೆ. ನಾವು ವಿದ್ಯೆ ನಮ್ಮನ್ನ ಯಾವತ್ತಿಗೂ ಕೆಳಮಟ್ಟಕ್ಕೆ ತರಂಗಿಲ್ಲ. ನಾವು ಒಂದು ಇಂಪ್ರೂವ್ಮೆಂಟ್ ಆಗ್ಲಾಕ ನಮ್ಗೆ ಸಾಧ್ಯ ಆಗ್ತೈತಿ. ಸೊ ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಯಾವತ್ತಿಗೂ ನಮ್ಗೆ ಕೈಯ ಬಿಡಂಗಿಲ್ಲ ಅಂಥೇಳಿ ನನ್ನೊಂದು ಅನಿಸಿಕೆ ಪ್ರಕಾರ ಹೇಳತ್ತೀನಿ. ಆಲ್ಮೋಸ್ಟ್ ಅದು ನಾವು ಕಲ್ತಿರ್ತಕ್ಕಂಥ ವಿದ್ಯೆ ಯಾವತ್ತಿಗೂ ನಮ್ಮನ್ನ ಕೈ ಬಿಡಂಗಿಲ್ಲ. ಸೊ ಇವಾಗಲಾದರೂ ನಾನು ಮನೆ ಕೆಲಸದ ಜೊತೆಗೆ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡ್ತೀನಿ ಅಂಥೇಳಿ ನಾನು ಆಲ್ರೆಡಿ ಲಾಗ್ ಜೊತೆನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಲಾಗ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಎಲ್ಲರೂ ಭಾಳ ಸಪೋರ್ಟ್ ಮಾಡ್ಲಾಕತ್ತೀರಿ. Thank you so much. ನಾನು ಸ್ಟಿಚಿಂಗ್ ಯಾವ ದಿನ ಮಾಡಿರಂಗಿಲ್ಲಲ್ಲ, ಸೊ ಅವತ್ತು ಲಾಗ್ನ ಶೇರ್ ಮಾಡ್ತಾ ಇರ್ತೀನಿ. ನಾನು ಸ್ಟಿಚಿಂಗ್ ಮಾಡಿದೆ ಅಂತಂದ್ರೆ ಸ್ಟಿಚಿಂಗ್ ವಿಡಿಯೋನ ಶೇರ್ ಮಾಡ್ತಿರ್ತೀನಿ. ಜಾಸ್ತಿ ನಾನು ಸ್ಟಿಚಿಂಗ್ಗೆ ಇಂಪಾರ್ಟೆಂಟ್ ಕೊಟ್ಟ ಜಾಸ್ತಿ ಟೈಲರಿಂಗ್ ವಿಡಿಯೋನ ಹಾಕ್ಲಾಕತ್ತಿರ್ತಾನೆ. ಸೊ ಫೈನಲಾಗಿ ಫುಲ್ ಕಟೋರಿ ಬ್ಲೌಸಾಗ ಸ್ಟಿಚಿಂಗ್ ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಯಾವ ರೀತಿಯಾಗಿ ಪೈಪಿಂಗ್ ಮತ್ತು ಕಟೋರಿ ಪಾರ್ಟ್ಸ್ ಯಾವ ರೀತಿಯಾಗಿ ನೀಟಾಗಿ ಬಂದಾವ ಅಂತ ಹೇಳಿ ನೀವು ನೋಡ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.